ಏನಾದ್ರು ಅಸೋಸಿಯೇಷನ್ ಬಗ್ಗೆ ಯಾವುದು ಹೇಳಿಲ್ವಲ್ಲ? ನೀವೇನಲ್ಲಿ ರೂಲ್ಸ್ ಹಾಕಿದ್ದೀರಾ ಬೋರ್ಡಲ್ಲಿ?
ಹಾಕಿದ್ದು.
ಹಾಂ, ಹಾಕಿದ್ದೀರ ತಾನೆ? ಅಸೋಸಿಯೇಷನ್ದು ಹಾಕಿದ್ದೀರಾ?
ಅಸೋಸಿಯೇಷನ್ದು ಹಾಕಿದ್ದು.
ಎಲ್ಲಿದೆ ಅಸೋಸಿಯೇಷನ್ದು?
ನಾನು ಇವಾಗ ಡಸ್ಟ್ಬಿನ್ ಹಾಕಿದ್ದು ನೋಡಿಲ್ಲ ನೀವು ಪೇಪರಲ್ಲಿ?
ಅದನ್ನೆಲ್ಲ ಸೆಂಟ್ರಲ್ ಹಾಕೋದು ನಾನು ಹೇಳ್ತಾ ಇಲ್ಲ.
ಹಾಂ,
ನಾವು ಬರ್ಬೇಕಾದ್ರೆ ನಮಗೆ ರೂಲ್ಸ್ ತೋರಿಸಿರೋದು ಇಲ್ಲಿ ಬೋರ್ಡ್ ಹಾಕಿದ್ದೀರಲ್ಲ, ಗೋಡೆಗೆ ಅಂಟಿಸಿರ ತಾನೆ, ಅದು ನಮಗೆ ತೋರಿಸಿದ್ದೀರ.
ಬೋರ್ಡು ಏನು ಬೋರ್ಡು?
ನಿಮ್ಮ ಅಸೋಸಿಯೇಷನ್ ಬಗ್ಗೆ ನಮ್ಗೆ ಹೇಳಿಲ್ಲ.
ನಾನು ಗ್ರೂಪಲ್ಲಿ ಸೆಂಡ್ ಮಾಡಿದ್ದಲ್ಲ, ನೀವು ಗ್ರೂಪಲ್ಲಿ ಇದೇ ಇಲ್ಲ.
ಗ್ರೂಪ್ ನಮ್ಗೆ ಓದೋಕ್ಕೆ ಬರಲ್ಲ.
ಕೂತ್ಕೊಳ್ಳಿ.
ಇಲ್ಲ, ನಾನು ನಿಂತ್ಕೊಂಡಿರ್ತೀವಿ, ನಮಗೆ ಗ್ರೂಪಲ್ಲಿ ಓದೋಕ್ಕೆ ಬರಲ್ಲ. ನಾವು ಗ್ರೂಪಲ್ಲಿ ನೋಡೋಷ್ಟು ನಮಗಿಲ್ಲ, ನಮ್ಮ ಗ್ರೂಪೂ ಬೇಡ.
ಹಾಂ
ಡೈರೆಕ್ಟಾಗಿ ನಮ್ಗೆ ಏನಾದ್ರು ಒಂದು ಸಂಡೇ ಮೀಟಿಂಗ್ ಮಾಡಿದ್ರೆ ನಮ್ಗೆ ಗೊತ್ತಾಗೋದು ನಿಮ್ಮ ಅಸೋಸಿಯೇಷನ್ ಏನಂತ.
ಹಾಂ,
ಈಗ ನಿಮ್ಮ ಅಸೋಸಿಯೇಷನ್ ಇದಿಲ್ಲ, ಅಸೋಸಿಯೇಷನ್ ಬಗ್ಗೆದಲ್ಲಿ ಏನಿದೆ ಅದನ್ನು ಹೇಳಿ.
ಅಸೋಸಿಯೇಷನಲ್ಲಿ ನಿಮ್ಮದು
ಅಸೋಸಿಯೇಷನಲ್ಲಿ ಏನು ನಿಮ್ಮ ಕಾನೂನು ಏನಿದೆ, ಯಾವ ರೀತಿ ನಿಮ್ಮದು ಏನು ಉಪವಾಸ ಹಾಕಬೇಕು, ಇಲ್ಲ ತಿಂಗಳಿಗೆ ಒಂದು ಕಾನೂನು ತಂದುಬಿಟ್ಟು ಏನಾದ್ರು ನಾವು ನಮ್ಮದೇ ಆದ ರಾಜ್ಯ ನಡೆಸ್ಬೇಕಂತಿದೆಯಾ, ಇಲ್ಲ ಬೇರೆ ಏನಾದರೂ ಇದೆಯಾ?
ಏನು ಅರ್ಥ ಆಗಿಲ್ಲ.
ತಿಂಗಳಿಗೊಂದು ರೂಲ್ಸು.
ಹಾಂ
ಮೊನ್ನೆ ನೀನೇನು ಕಳಿಸಿದ್ರೆ ಅಲ್ಲಿ ಕೂತ್ಕೊಳ್ಳಿ ನೀವು, ಅದಕ್ಕೆ ನಾನು ಹೇಳ್ತಾ ಇರೋದು.
ಹಾಂ, ಹೇಳಿ ಹೇಳಿ. ಹಾಂ ಹೇಳಿ.
ಹಾಂ, ಮೊನ್ನೆ ನಾವೇನದ ಬಂದಾಗ ಇಲ್ಲಿ ಏನಾದ್ರು ಧಮಕಿ ಕೊಟ್ಟೋದ್ರು ಅವರು.
ಹ್ಞೂ, ಏನು ವೀಡಿಯೋ ಮಾಡ್ತಾಯಿರಾ? ನೀವು ವೀಡಿಯೋ ಮಾಡ್ತಾಯಿರಾ?
ಹೌದು, ನಮ್ಗೆ ಕಂಟಿನ್ಯೂ ಗೊತ್ತಿರಬೇಕಲ್ಲ ಏನು ಅಂತ ಹೇಳ್ಬಿಟ್ಟು.
ಹಾಂ ಮಾಡಿ. ಹಾಂ ಹೇಳಿ. ಹಾಂ ಹೇಳಿ.
ಇಲ್ಲ ಮತ್ತು ಆಮೇಲೆ ಏನಾದ್ರು ನಾವು ನಾನು ಹೇಳಿದ್ದೆ ನೀವು ಕೇಳಿಲ್ಲ ಅಂದರೆ ನಾನೇನು ಮಾಡೋದು?
ಹ್ಞೂ ಹೇಳಿ.
ಅದಕ್ಕೋಸ್ಕರ ಏನು ನನಗೆ ಬಂದ್ಬಿಟ್ಟು ಧಮಕಿ ಹಾಕ್ತಾರೆ ಅವರು.
ಹ್ಞೂ,
ನಮ್ಮ ಅಸೋಸಿಯೇಷನು ನೀನು ಬೇಕಾದ್ರೆ ಇರು, ಬೇಡ ಅಂತಂದರೆ ಏನಾರ ನೀನು ಕುಡಿದ್ಬಿಟ್ಟು ಜಗಳ ಮಾಡ್ತೀಯ ಅಂತ ಹೇಳ್ಬಿಟ್ಟು ನಾನು ಪೊಲೀಸ್ ಸ್ಟೇಷನ್ ಕೊಡ್ತೇನೆ ಅಂತ. ನಾನು ಯಾಕೆ ನಾವೇನು ದುಡ್ಡು ಕಟ್ಟಲ್ವಾ?
ಅವರ ನಾನು ದುಡ್ಡು ಕಟ್ಟಿದ್ದು ಕಟ್ಟಿಂತ ಹೇಳಿಲ್ಲ.
ಹೋಗಂತ ಹೇಳೋದಕ್ಕೆ ನಾವು ದುಡ್ಡು ಕಟ್ಟಲ್ವಾ? ಇಲ್ಲ, ಅವ್ರಿಗೆ ನನಗೆ ಧಮಕಿ ಏನಕ್ಕೆ ಕೊಡಬೇಕು?
ಯಾರು
ನೀವು ಕಳಿಸಿರೋದು ಯಾರನ್ನ ಕಳಿಸಿದ್ರಿ?
ಅಸೋಸಿಯೇಷನ್ ಲೀಡ್ರ್ ಅವರೇ.
ಹಾಂ, ಲೀಡ್ರ್ ಅವರೇ, ಅವರೇ ಧಮಕಿ ಕೊಡ್ತಾರಲ್ಲ.
ಏನು
ಅಕಸ್ಮಾತಾಗಿ 4 ಜನ ಇಲ್ಲ ಅಂದ್ರೆ ನಾವು ಒಬ್ಬನೇ ಇದ್ದರೆ ಹೊಡೆದೋಗಿರೋರು ನನಗೆ ಅವರು.
ಯಾರು ಹೊಡಿತಾರೆ?
ಅವರು ಆ ಥರ ಮಾತಾಡ್ತಾರೆ ಅವರು.
ದಪ್ಪ ಅವರ ಸಣ್ಣವರ?
ದಪ್ಪ ಇರೋರು ಸಣ್ಣ ಇರೋರು ಎರಡು ಎರಡು ಮೂರು ನಾಲ್ಕು ಜನ ಬಂದಿದ್ದಾರಲ್ಲ, ಅವ್ರು ಯಾರು ಅಂತ ನನಗೂ ಗೊತ್ತಿಲ್ಲ.
ಎಲ್ಲ ಗ್ರೂಪ್ ಅಸೋಸಿಯೇಷನ್ ಅವರೇ.
ಗ್ರೂಪ್ ಅಸೋಸಿಯೇಷನ್ ಇರ್ಬೋದು. ಗ್ರೂಪ್ ಅಸೋಸಿಯೇಷನ್ ಅಂತ ಹೇಳ್ಬಿಟ್ಟು ಒಬ್ಬ ಏನದ ಸರಿಯಾಗಿ ಏನದ ನೀಟಾಗಿ ಏನದ ಇರೋ ಮನುಷ್ಯನಿಗೆ ಕುಡಿದ್ಬಿಟ್ಟು ಏನಾದ್ರು ಗಲಾಟೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನ್ ಕೊಡ್ತೀನಿ ಅಂತ ಹೇಳೋದು ಧಮಕಿನಾ ಇಲ್ಲ ಅದು ಗುಂಡಾಗಿರಿನ ಏನಂತಾರೆ ಅದಕ್ಕೆ?
ಹ್ಞೂ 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 ನೀನು ನಿನಗೆ
ಹೌದು, ನನಗೆ ಹೇಳಿರೋದು, ಅದಕ್ಕೆ ನಾನು ಕೇಳ್ತಾ ಇರೋದು. ಇಲ್ಲ ನಾನು ಇಷ್ಟು ರೇಂಜ್ ಹಾಕಿ ನಿಮ್ಗೆ ಏನಾರ ಕೇಳೋದಕ್ಕೂ ಬರ್ತಿರ್ಲಿಲ್ಲ ನಾನು.
ಹ್ಞೂ
ಹ್ಞೂ, ಏನು ಗಲಾಟೆ ನಾವು ಯಾವುದಕ್ಕೂ ಮಾಡೋಕ್ಕೋಗಿಲ್ಲ.
అందుకు ಏನು ಗಲಾಟೆ ಮಾಡಿದೋ ಗೊತ್ತಿಲ್ಲ. ನೀವು ಫುಡ್ಡು
ನಾವು ನಿಮ್ಗೆ ಫೋನ್ ಮಾಡಿದ್ದೆ ಏನಂದರೆ, ನಾನು ನಿಮ್ಗೆ ಫೋನ್ ಮಾಡಿದ್ದೇನು ಫುಡ್ ಇಲ್ಲ ಯಾಕೆ ಅಂತ ಫೋನ್ ಮಾಡಿದ್ದೆ ಅಷ್ಟೇ ನಾನು.
ನೀವು ಗಲಾಟೆ ಮಾಡಿದಂತ ನಾನು ಹೇಳಿಲ್ಲ. ನಾನು ಫುಡ್ ಇಲ್ಲ ಯಾಕೆ? ಹೌದು ಹೌದು, ನಾನು ಹೇಳಿದ್ದು ನಾನು PG association ಎಲ್ಲೊಂದು ಗ್ರೂಪ್ ಮಾಡಿದ್ದು, ಫುಡ್ಡು ಇಲ್ಲ ಅವರು ಬಂದ್ ಮಾಡಿ ಅಂತ ಹೇಳಿದ್ರು.
ನಮ್ಮ ಅಸೋಸಿಯೇಷನ್ ನಾವು ಹಾಂ, ಅದಕ್ಕೆ ಬಂದ್ ಮಾಡಿ ಅಂತ ಹೇಳಿದರೆ
ಇವಾಗ ನಾನು ಮಾಡಿದಂದ್ರೆ 20,000 ಫೈನು, 25,000.
ನೀವು 20,000 25,000 ಫೈನ್ ಇಲ್ಲ ಅಂತ ಅದು ನಿಮ್ಮದು ಗ್ರೂಪು ಹೌದಾ?
ಹ್ಞೂ ಹ್ಞೂ ಹೌದು.
ನಿಮ್ಮ ಅಸೋಸಿಯೇಷನ್, ನಿಮ್ಮ ಅಸೋಸಿಯೇಷನು ನಮಗೆ ಸಂಬಂಧಪಡಲ್ಲ.
ಹ್ಞೂ, ನಿಂಗೆ ಸಂಬಂಧಪಡಲ್ಲ.
ನಿಮ್ಮ ಅಸೋಸಿಯೇಷನ್ ಇರೋದೇನಕ್ಕೆ? ಇಲ್ಲ, ಅಸೋಸಿಯೇಷನ್ ಇರೋದೇನಕ್ಕೆ ಅದನ್ನು ಹೇಳಿ ನನಗೆ.
ಹಾಂ,
ಫಸ್ಟ್ ಅಸೋಸಿಯೇಷನ್ ಇರೋದೇನಕ್ಕೆ, association rules ಏನು, ಅಸೋಸಿಯೇಷನ್ ಇರೋದೇನಕ್ಕೆ, ಅದು ಅಸೋಸಿಯೇಷನ್ ಮಾಡಿರೋ ಕಾರಣ ಏನು, ಅದು ನನಗೆ ಗೊತ್ತಾಗಬೇಕು ಫಸ್ಟ್.
PG
ಅದಾದಮೇಲೆ ನಾನು ನಿಮ್ಗೆ ಹೇಳ್ತೀನಿ ಮುಂದಿಂದು.
ಮುಖ್ಯ PG rents, PG rents.
ಹಾಂ, ಮುಖ್ಯ PG rents ಕೊಟ್ಟಿಲ್ಲ ಅಂದರೆ ಅದಕ್ಕೆ ಕೇಳೋದಕ್ಕೆ ಅಸೋಸಿಯೇಷನ್.
ಆಮೇಲೆ ಇದು ಫೆಸ್ಟಿವಲ್ಸ್ ಬಂದಿದೆ ಅಂದರೆ ಕಿಚನ್ ಹಾಲ್ಡೆ ಬೇಕಂತ ಹೇಳಿದ್ದು.